ಹಾಯ್ ಫ್ರೆಂಡ್ಸ್, HALLI JEEVANA ಲಾಗ್ಗೆ ಸ್ವಾಗತ. ಇವತ್ತು ನಾವು ಸೋಲಾರ್ ಬಗ್ಗೆ ಮಾಹಿತಿ ಕೊಡೋಣ ಅಂತ ಹೋಗ್ತಾ ಇದ್ದೀವಿ ಸೋಲಾರ್ ತೋಟಕ್ಕೆ. ನಿಮಗೆ ನೆಕ್ಸ್ಟು ಸೋಲಾರ್ ತೋಟಕ್ಕೆ ಹೋದಾದ್ಮೇಲೆ ವಿಡಿಯೋ ಕಂ ಕಂಪ್ಲೀಟಾಗಿ ತೋರಿಸ್ತೀನಿ. ನಡ್ರಿ.
ಚಾರ್ಜಿಂಗ್ ಹೋಗ್ಲಿ ಅಂತಲ್ವಾ?
ಹ್ಞೂ
ಚಾರ್ಜ್ ಉಳ್ಕೊಳಕ್ಕೆ
ಅಲ್ಲಿ ಹೊಡ್ಕತ ಮಾರ್ಕಿ ಅದಕ್ಕೆ ಈ ಒತ್ಲಿ ಮಾತ್ರ ಬಾಡ್ತಾವ ಸರಿಯಾಗಿ ನೀರು ನೋಡ್ಬೇಕು.
ಅಲ್ಲ, ಕೋಟ್ ಮಾಡಿದ್ರು ಹೊಡಿತಾ ಇರ್ತಾವ್ರು.
ಕರೆಂಟ್ ಹೊಡಿತೀವಿ, ಸೋಲಾರ್ ಕರೆಂಟ್ ಹೊಡಿತೀನಿ ನಿನ್ ಕಾಲ್ಗೆ ಹಾಕಿ.
ಆ ಕರೆಂಟ್ ಹೊಡಿತದ. ಸೌಂಡ್ ಆಗ್ತಿದ್ದಿಲ್ಲಣ್ಣ? ಸೌಂಡ್ ಆಗ್ತದೆ?
ಹ್ಞೂ ಅಲ್ಲಿ ಹೋಗ್ತೀರ ಹಸಿ ಮರ ಟಚ್ ಆಯ್ತಾ
ಸೌಂಡ್ ಬರುತ್ತಾ? ಇಲ್ಲ.
ಅಂತ ಮುಟ್ಟು ಹಸ್ರಿ.
ಹಾಂ, ಬೇಡಪ್ಪ, ಮುಟ್ಸ್ಕೊಂಡು ಅಲ್ಲಿ ಜುಮ್ ಅಂತ ಹೊಡ್ಸ್ಕೊಳಕ ನಡಿ.
ಬನ್ನಿ ತೋಟದೊಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ತೋಟ ಜೋಳ ಹಾಕಿದ್ದಾರೆ, ನಾವು ಜೋಳನೇ ಜಾಸ್ತಿ ಹಾಕೋದು. ತುಂಬ ಅಂದರೆ ತುಂಬ ಹಂದಿ ಕಾಟ ಹೆಂಗಿರುತ್ತೆ ಅಂದರೆ ಒಂದು ದಿನಕ್ಕೆ ಅರ್ಧ ಎಕರೆ ಮುಕ್ಕಾಲು ಎಕರೆ ಒಡೆದು ಬಿಸಾಕ್ಬಿಡುತ್ತೆ ತೋಟ ಎಲ್ಲ. ಅವರು ಜೋಳದಲ್ಲಿ ರೋಗ ಬಂದ್ಬಿಟ್ಟಿದೆ ನೋಡಿ, ಇದೊಂದು ಪ್ರಾಬ್ಲಮ್ ಜೋಳದಲ್ಲಿ. ಈಗ ಫಸ್ಟೆಲ್ಲ ಇರಲಿಲ್ಲ, ಈಗ ತುಂಬ ಜೋಳದಲ್ಲಿ ಮಾತೆ ತುದಿಗೆ ರೋಗ ಬಂದ್ಬಿಡುತ್ತೆ. ನಾನು ನಮ್ಮ ಮನೆಯವರಿಬ್ಬರು ಕೂಡ ತೋಟಕ್ಕೆ ಬಂದಿದ್ವಿ ನೋಡಿ. ಇದೇ ಸೋಲಾರು. ಸೋಲಾರ್ ಅವರು ಪೂರ್ತಿ ತೋಟ ಪೂರ್ತಿ ಸೋಲಾರ್ ಹಾಕಿದ್ದಾರೆ, ಎರಡು ಲೈನ್ ಸೋಲಾರ್ ಹಾಕಿದ್ದಾರೆ. ಇದನ್ನೇನ ಇದು ನೋಡಿ ಪೂರ್ತಿ ಕೋಲಲ್ಲಿ ಅವ್ರು ಹಾಕಿರೋದು. ಜೋಳ ಒಂದು ಸ್ಟೇಜಿಗೆ ಬರೋವರೆಗೂ ವೆಯ್ಟ್ ಮಾಡಿ ಸೋಲಾರ್ ಸೋಲಾರ್ ಅಂದರೆ ಇದು ತಂತಿ ಮಾತ್ರ ಕನೆಕ್ಷನ್, ಇಡೀ ತೋಟಕ್ಕೆಲ್ಲ ಕಡ್ಡಿಗಳನ್ನೆಟ್ಟಿ ತಂತಿ ತಗೊಬಂದು ಕಟ್ಟಿದ್ದಾರೆ. ತಂತಿ ಒಳಗಡೆ ಕನೆಕ್ಷನ್ ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತಿರ್ಬೋದು. ಇಡೀ ತೋಟ ಎಲ್ಲ ಹಾಕಿದ್ದಾರೆ. ಒಂದು ಸೋಲಾರ್ನ ನೋಡಿ ಇಲ್ಲಿ ಕಾಣಿಸ್ತಿರ್ಬೋದು ನೋಡಿ. ಇದೇನಂದರೆ ವೈರ್ ಕನೆಕ್ಷನ್, ಅಂದರೆ ಈಗ ಚಾರ್ಜಿಂಗು ಕೊಡ್ತಾರಂತೆ, ಜೊತೆಗೆ ಏನಂದರೆ ಸೋಲಾರು ಅಂದರೆ ಸೂರ್ಯನಿಂದ ತೊಗೊಂಡು ಯೂಸ್ ಮಾಡ್ಕೊಳ್ಳೋಂಥದ್ದು ಸೋಲಾರು. ಮನೆಯಲ್ಲಿ ಚಾರ್ಜ್ ಮಾಡಿಕೊಂಡು ತೊಗೊಂಡೋಗಿ ಇಟ್ಕೋಬೋದು ನೋಡಿ. ಕಾಣಿಸ್ತಿರ್ಬೋದು, ಪೆಟ್ಟೆ ಒಳಗಡೆ ಬಾಕ್ಸ್ ಇಟ್ಟವ್ರೆ, ತೋರಿಸ್ತೀನಿ ನಿಮಗೆ ನೋಡಿ. ಏನಂದರೆ ಈಗಿನ ಜನಗಳು ಕತ್ಕೊಂಡು ಹೊರ್ಟೋಗ್ಬಿಡ್ತಾರಲ್ಲಪ್ಪ, ಏನು ಮಾಡೋದು? ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬಂಡವಾಳ ಹಾಕಿರೋದನ್ನ ಕೋರ್ಕೊಂಡು ಹೊರ್ಟೋಗ್ಬಿಟ್ರೆ ಅವರು ಪಾಪ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಏನು ಮಾಡಿದ್ದಾರೆ, ಬಾಕ್ಸ್ ತೊಗೊಬಂದು ಕೂರಿಸಿ ಬಾಕ್ಸ್ ಒಳಗಡೆ ಅದಿಟ್ಟಿದ್ದಾರೆ. ಈ ಕಡೆ ರೆಡ್ ಕಲರ್ದೇನು ಅಂದರೆ ಚಾರ್ಜಿಂಗು, ಅಂದರೆ ನೀವು ಯು ಪಿ ಎಸ್ ಥರ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಥರ ಇದು ಚಾರ್ಜಿಂಗು. ಆ ಸೋಲಾರಿಂದ ಬಂದಿದ್ದ ಬ್ಯಾಟ್ರಿ ಇದ್ರೊಳಗೆ ಈ ಬ್ಯಾಟ್ರಿ ಚಾರ್ಜ್ ಮಾಡ್ಕೊತದೆ. ಅದು ಬಾಕ್ಸ್ ಅಲ್ಲಿ ಇಟ್ಟು ಹೊರಗಡೆ ಇಟ್ಟಿದ್ದಾರೆ ಸೋಲಾರ್ನ. ಅದು ಕನೆಕ್ಟ್ರು ಅದು ಬ್ಲ್ಯಾಕ್ ಕಲರ್ ಇದೆಯಲ್ಲ ಅದರಿಂದ ಬಂದು ಈ ಕಡೆ ಬರುತ್ತೆ ಗ್ರೀನ್ ಕಲರ್ ಅದಕ್ಕೆ. ಆಮೇಲೆ ಇದು ಬ್ಯಾಟ್ರಿ ಚಾರ್ಜ್ ತೊಗೋತದೆ ಬೆಳಗ್ಗೆ ಹೊತ್ತು. ಆಮೇಲೆ ಯಾವಾಗಲೂ ಅಂದರೆ ಬೇಕಂದರೆ ನಾವು ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸು ರನ್ನಿಂಗಲ್ಲಿ ಇಡ್ಬೋದು, ಏನು ತೊಂದರೆ ಇಲ್ಲ. ಎಷ್ಟು ಚಾರ್ಜ್ ಮಾಡ್ಕೋತದೋ ಅದು ತಗೋ ಒಂದು ಎಕರೆಗೆ ಇಲ್ಲ ಒಂದು ತೊಗೊಂಬಂದರೆ ಇಪ್ಪತ್ತು ಎಕರೆಗೆ ಯೂಸ್ ಮಾಡ್ಬೋದು. ಇಪ್ಪತ್ತೈದು ಸಾವಿರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ತೊಗೊಂಬಂದರೆ ಇಪ್ಪತ್ತು ಎಕರೆಗೆ ಸೋಲಾರ್ ಹಾಕ್ಕೊಬೋದು ಸೋಲಾರ್ನ. ಇದು ನೋಡಿ, ಇದು ಚ ಬ್ಯಾಟ್ರಿ, ಅದನ್ನ ಚಾರ್ಜ್ ಮಾಡ್ಕೊತದೆ ಇದು ಬ್ಯಾಟ್ರಿ. ಇದು ಕೆಳಗಡೆಗೆ ಅರ್ತ್ ಇದು ಬ್ಲ್ಯಾಕ್ ಕಲರ್ ಇಲ್ಲಿ ಕಬ್ಬಣ ಇದೆ ನೋಡಿ, ಇದು ಅರ್ತಿಂಗ್ ಕೊಟ್ಟಿದ್ದಾರೆ. ಅರ್ತಿಂಗ್ ಕೊಟ್ಟಿಲ್ಲ ಅಂದರೆ ಯೂಸ್ ಆಗೋದೇ ಇಲ್ವಂತೆ. ಒಂದು ಬ್ಲ್ಯಾಕ್ ಕಲರ್ ವೈರ್ ಹೋಗಿದೆಯಲ್ಲ ಅದು ಚಾರ್ಜಿಂಗ್ ಬರ್ತಾ ಇರೋದು, ಸೋಲಾರಿಂದ ಚಾರ್ಜ್ ಮಾಡ್ಕೋತೈತೆ. ಅದರಿಂದ ಈ ಗ್ರೀನ್ ಕಲರಿಂದ ರೆಡ್ ಕಲರ್ಗೆ ಚಾರ್ಜ್ ಇತ್ತು ಕ್ಯಾ ಚಾರ್ಜ್ ತೊಗೋತೈತೆ. ಅಂದರೆ ಬ್ಯಾಟ್ರಿ ಅದು ಎಷ್ಟು ಚಾರ್ಜ್ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಮಳೆಗಾಲದಲ್ಲೆಲ್ಲ ಬೇಡ ಅಂದರೆ ನಾವು ಹೊರ್ಗಡೆ ಮನೆಯಲ್ಲೇ ಚಾರ್ಜ್ ಮಾಡ್ಕೊಬಂದು ಇಟ್ಕೊಬೋದು ಬೇಕು ಅಂದರೆ. ನೋಡಿ ಈಗ ತೋರಿಸ್ತೀನಿ ಸೋಲಾರ್ನ. ನೋಡಿ ಕನೆಕ್ಟ್ರ್ ವೈರು ಪೂರ್ತಿ ಅಲ್ಲೇ ಇಟ್ಟಿದ್ದಾರೆ. ಯಾಕಂದರೆ ಒಂದೊಂದು ಸತಿ ಮನೇಲಿ ಇರ್ತೀವೋ ಇರಲ್ವೋ, ಚಾರ್ಜ್ ಮಾಡೋಕ್ಕಾಗುತ್ತೋ ಆಗಲ್ವೋ, ಕರೆಂಟ್ ಇರುತ್ತೋ ಇರಲ್ವೋ ಗೊತ್ತಾಗಲ್ಲ. ಹಂಗಾಗಿ ನಾ ಇವ್ರು ಏನು ಮಾಡಿದ್ದಾರೆ, ಪ್ಲೇಟ್ನ ಇಟ್ಟಿದ್ದಾರೆ, ಚಾರ್ಜಿಂಗ್ ಪ್ಲೇಟು. ಇಲ್ಲಿಂದ ಚಾರ್ಜಾಗಿ ಹೋಗುತ್ತೆ. ಇಲ್ಲೊಂದು ಬ್ಲ್ಯಾಕ್ ಕಲರ್ ವೈರ್ ಕಾಣಿಸುತ್ತೆ ನೋಡಿ, ತೋರಿಸ್ತೀನಿ. ಆ ಬ್ಲ್ಯಾಕ್ ಕಲರ್ ವೈರಿಂದ ಚಾರ್ಜ್ ಆಗಿ ಅಲ್ಲಿ ಹೋಗುತ್ತೆ. ಯಾಕಂದರೆ ಹಳ್ಳಿಗಳಲ್ಲೇ ನಿಮ್ಗೆ ಗೊತ್ತಿರುತ್ತಲ್ಲ, ಕ ಯಾವ್ದಾದ್ರು ಹೊಸ ತೊಗೊಬಂದಾಗ ಅದ್ರ ಉಪಯೋಗಗಳು ತಿಳ್ಕೊಬೇಕು. ಇದು ನೋಡಿ, ಇದು ಬ್ರೇಕರ್ ಅಂತ ಇಲ್ಲಿ ಕಾಣಿಸ್ತಿರ್ಬೋದು ನೋಡಿ. ತೋಟ ಪೂರ್ತಿ ನಿಮ್ಮ ತೋಟ ಯಾವ ಥರ ಇರುತ್ತೆ ಆ ಥರ ಸಿಸ್ಟಮೆಟಿಕ್ಕಾಗಿ ಹಾಕೋಬೋದು. ಅವ್ರು ಹೇಳ್ತಿದ್ದಾರೆ, ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ನಾನು ಅದನ್ನೆಲ್ಲ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ನಮ್ಮ ತೋಟಕ್ಕೆ ಮಾಡ್ಸೋಣ ಅಂತ ಹೋಗಿ ನೋಡೋಕೆ ಹೋಗಿದ್ವಿ, ಜೊತೆಗೆ ನಿಮಗೂ ತೋರಿಸೋಣ ಅಂತ ತೋರಿಸ್ತಿದ್ದೀನಿ. ಇದು ನೋಡಿ ಬ್ಲ್ಯಾಕ್ ಕಲರ್ ವೈರು ಇಲ್ಲಿಂದ ಚಾರ್ಜ್ ಆಗಿ ಅದಕ್ಕೆ ಹೋಗುತ್ತೆ. ಅದರಿಂದ ಇಡೀ ತೋಟ ಎಲ್ಲ ಚಾರ್ಜಿಂಗ್ ಇರುತ್ತೆ. ಎಷ್ಟೊಂದು ಕಡೆ ಅದು ಮುಟ್ಟಿದ್ರೆ ಶಾಕ್ ಹೊಡಿತದೆ ನಮಗೂ, ಶ್ ಪ್ರಾಣಿಗೆ ಆಗಿರ್ಬೋದು ಇನ್ನೊಂದಕ್ಕೆ ಶಾಕ್ ಮಾತ್ರ ಹೊಡಿತದೆ, ಇನ್ನೇನು ಆಗಲ್ಲ. ಹಂದಿ ಅಂತೂ ಇನ್ನು ಕನಸಲ್ಲೂ ನಮ್ಮ ತೋಟದ ಕಡೆ ತಿರುಗಿ ನೋಡಲ್ಲ. ಇದೇ ಮೇನ್ ರೀಸನ್. ನಾವಂತೂ ಹಂದಿ ಜ ಹಂದಿ ಕಾಟದಿಂದ ತುಂಬ ಬೇಸತ್ತು ಹೋಗಿದ್ದೀವಿ. ಹಂಗಾಗಿ ಅದಕ್ಕೆ ಈ ತೋಟಕ್ಕೆ ಬಂದು ನೋಡ್ಕೊಂಡೋಗಿ ನಾವು ಈ ಸತಿ ಅಳವಡ್ಸೋಣ ಅಂತ ರೆಡಿ ಮಾಡಿಸ್ತಾ ಇದ್ದೀವಿ. ಇದು ಬ್ರೇಕರು. ಅಂದರೆ ನಿಮ್ಮ ತೋಟದಲ್ಲಿ ಮೂಲೆ ಆಕಾರ ಯಾವ ಥರ ಇರುತ್ತೆ ಆ ಥರ ಒಂದು ಬೇಕು ಅಂದರೆ ಒಂದೊಂದು ಕಡೆ ಏನಿರುತ್ತೆ ಪೂರ್ತಿ ಹೊಲ ಎಲ್ಲ ಒಂದೇ ಪಾತಿ ಥರ ಇರುತ್ತೆ. ಒಂದೊಂದು ಮನೆ ಒಂದೊಂದು ಜಮೀನುಗಳಲ್ಲಿ ಒಂದು ಎಕರೆಗೆ ಮೂರು ಪಾತಿ, ನಾಲ್ಕು ಪಾತಿ, ಐದು ಪಾತಿ ಹಿಂಗಿರುತ್ತೆ. ಹಂಗಾಗಿ ನಮ್ಗೆ ಎಷ್ಟು ಬೇಕಷ್ಟು ತೊಗೊಬಂದು ಫಿಟ್ ಮಾಡ್ಬಿಡ್ದು. ಈ ಬ್ರೇಕರ್ಗೆ ಒಂದು ಬ್ರೇಕರ್ಗೆ ಹದಿನೈದು ರೂಪಾಯಿ ಏನೋ ಬೀಳುತ್ತೆ. ಇನ್ನೊಂದು ಬ್ಲ್ಯಾಕ್ ಕಲರ್ ತೋರಿಸ್ತೀನಿ ನಿಮಗೆ, ಆ ರಿಂಗ್ಗೆ ಮೂರು ರೂಪಾಯಿ ಏನೋ ಬೀಳುತ್ತೆ. ನಾವು ಹತ್ರದಲ್ಲಾದ್ರು ತೊಗೋತೀವಿ ಅಂದರೆ, ಬೇಡ ಅಂದರೆ ನಾವು ಅಲ್ಲಿಗೆ ಹೋಗಿ ತೊಗೊಬತ್ತೀವಿ ಅಂದರೆ ಎರಡು ರೂಪಾಯಿ ಬೀಳುತ್ತೆ. ಬ್ರೇಕರ್ಗೆ ಮಾತ್ರ ಜಾಸ್ತಿ ಬೀಳುತ್ತೆ. ತಂತಿ ಅವು ಎಕರೆಗೆ ಎಷ್ಟು ಬೇಕು ಅಂತ ಅವರೇ ಹೇಳ್ತಾರೆ, ಅದನ್ನು ನಾವು ಸಪ್ರೇಟಾಗಿ ತರಬೇಕು. ಬ್ರೇಕರು, ರಿಂಗು, ತಂತಿ ಮೂರು ಕೂಡ ಸಪ್ರೇಟಾಗಿ ತಂದ್ಕೊಬೇಕು. ಯಾಕಂದರೆ ಅವ್ರು ಕೊಡೋದೇ ನಮಗೆ ಬ್ಯಾಟ್ರಿ, ಸೋಲಾರು, ಚಾರ್ಜರು ಇಷ್ಟೇ ಕೊಡೋದು ಅವರು. ಅಷ್ಟಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ. ನಾವು ಇಪ್ಪತ್ತೈದು ಸಾವಿರ ರೂಪಾಯಿದು ಬೇಡ ಅಂದರೆ ನಾವು ಚಿಕ್ಕದಾಗಿ ಇದು ಇಪ್ಪತ್ತು ಎಕರೆಗಾಗುತ್ತೆ, ಅದು ಒಂದು ಅನ್ ಅದರಲ್ಲಿ ಅರ್ಧ ಅಂದರೆ ಆರು ಎಕರೆ ಅಷ್ಟಕ್ಕೆ ಸಿಕ್ಕುತ್ತೆ. ಹದಿನೈದು ಸಾವಿರ ರೂಪಾಯಿ ಹಾಕಿದ್ರೆ ಸಾಕು, ಅಷ್ಟಕ್ಕೆ ಸಿಕ್ಕುತ್ತೆ ಟೋಟಲ್ಲು ನಮ್ಗೆ. ಅವ ಹದಿನೈದು ಸಾವಿರ ರೂಪಾಯಿ ಕೊಟ್ರು ಕೂಡ ಬ್ಯಾಟ್ರಿ, ಒಂದು ಚಾರ್ಜರು, ಮತ್ತು ಸೋಲರು, ಮತ್ತು ಕರೆಂಟ್ ಚಾರ್ಜರು ಇಷ್ಟನ್ನು ಕೊಡ್ತಾರೆ. ಅದನ್ನು ನಾವು ತೊಗೊಬಂದು ಫಿಟ್ ಮಾಡಿಸ್ಬೇಕು. ಈಗ ನೋಡಿ, ಈ ಕೋಲ್ಗಳು ಅಂದರೆ ಮೂಲೆ ಕೋಲ್ಗಳನ್ನ ದಪ್ಪ ದಪ್ಪದು ಹಾಕಬೇಕು, ಯಾಕಂದರೆ ಬ್ರೇಕರ್ ಹಾಕ್ತೀವಲ್ಲ ಹಂಗಾಗಿ ಬೇಕು. ಒಂದು ಪೂರ್ತಿ ಬ್ರೇಕರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡು ಮೂಲೆ ಕ್ರಾಸಿಂಗಿಂದ ಈ ಕಡೆ ಮೂಲೆ ಕ್ರಾಸಿಂಗ್ಗೆ ತಂತಿ ವೈರು, ಈಗ ಒಂದು ಕನೆಕ್ಟ್ರಿಂದ ಒಂದು ಕನೆಕ್ಟ್ರಿಗೆ ಕರೆಂಟ್ ಪಾಸ್ ಮಾಡಲ್ವಾ, ಆ ಥರ ಈ ಕಡೆ ಮೂಲೆಯಿಂದ ಈ ಕಡೆ ಮೂಲೆಗೆ ಕರೆಂಟ್ ಪಾಸ್ ಮಾಡ್ಬೇಕು, ಪಾಸ್ ಮಾಡ್ತಾರಲ್ಲ ಆ ಥರ ತಂತಿ ನೂಲ್ಕೊಂಡ್ರೆ ಒಂದರಿಂದ ಒಂದಕ್ಕೆ ಕನೆಕ್ಟ್ರ್ ಆಗುತ್ತೆ ಸೋಲಾರ್ದು. ಎಷ್ಟು ಚಾರ್ಜ್ ಇರುತ್ತೆ ಅಂದರೆ ಮುಟ್ಟಿದ್ರೆ ನಮಗೆ ಶಾಕ್ ಹೊಡಿತದೆ, ಹತ್ತು ನಿಮಿಷ ಜುಮ್ ಅಂದ್ಬಿಡುತ್ತೆ. ಹಂಗೆ ತುಂಬ ಚೆನ್ನಾಗಿದೆ. ಯಾರೆಲ್ಲ ರೈತರು ತೆಂಗಿನ ತೋಟ ಮಾಡಿದ್ದೀರಾ, ಹಂದಿಗಳು ತೋಟ ಎಲ್ಲ ಹಾಳು ಮಾಡ್ತವೆ ನೋಡಿ. ಇದು ಅರ್ತಿಂಗೋಸ್ಕರ ಹಾಕಿರೋದು, ಇದು ಬ್ಲ್ಯಾಕ್ ವೈರು ಚಾರ್ಜರ್ ಹಾಕ್ತಿರೋದು. ಇದು ನೋಡಿ, ಇದು ರಿಂಗು, ಇದು ಟೂ ರುಪೀಸು ಒಂದು ರಿಂಗ್ಗೆ. ನೋಡಿ ಇಲ್ಲಿ ಅರ್ತಿಂಗ್ ಇರೋ ಕಡೆಗೆ ನೀರು ಬೀಳಬೇಕು, ಡ್ರಿಪ್ ನೀರು ಬೀಳಬೇಕು. ಡ್ರಿಪ್ ನೀರು ಬಿದ್ದರೂ ಸರಿಯೇ, ಇಲ್ಲಾಂದರೆ ಒಂದು ಪೈಪ್ ಇಟ್ಟರು ಸರಿಯೇ, ಜಾಸ್ತಿ ಬೀಳಬಾರ್ದು, ಆದರೆ ಬೀಳಬೇಕು. ಅದು ಇರೋದ್ರಿಂದನೇ ಚಾರ್ಜಿಂಗು ತೊಗೋತಿರೋದು, ಕೊಡ್ತಿರೋದು. ಅದು ಅರ್ತಿಂಗ್ ಇಲ್ಲ ಅಂದರೆ ನಿಮ್ಮ ತೋಟದಲ್ಲಿ ಸೋಲಾರ್ ಹಾಕಿ ಏನು ಪ್ರಯೋಜನ. ನೀರು ಬೀಳಬೇಕು, ಜೊತೆಗೆ ಬಿಸಿಲು ಬೇಕು. ಬಿಸಿಲಿಲ್ಲ ಅಂದರೆ ಚಾರ್ಜ್ ಮಾಡ್ಕೊಂಬರ್ಬೇಕು, ಮತ್ತು ಅರ್ತಿಂಗ್ ತೊಗೊಳ್ಳೋ ಥರ ವ್ಯವಸ್ಥೆ ಮಾಡಬೇಕು. ಇಷ್ಟು ಮಾಡ್ಕೊಬೇಕು. ಇಡೀ ತೋಟಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೋಲ್ಗಳನ್ನ ನೆಟ್ಕೊಬೇಕು. ಆ ಲಾಸ್ಟ್ ಲಾಸ್ಟ್ ಮೂಲೆಗಳಿಗೆ ದಪ್ಪ ದಪ್ಪದು ಹಾಕಬೇಕು, ಯಾಕಂದರೆ ಬ್ರೇಕರು ಕೂರಿಸ್ಬೇಕಲ್ಲ, ಹಂಗಾಗಿ. ಅದು ಬ್ರೇಕರ್ಗಳೆಲ್ಲ ಅವ್ರು ರೆಡಿ ಮಾಡಿಕೊಡಲ್ಲ, ನಾವೇ ರೆಡಿ ಮಾಡ್ಕೊಬರ್ಬೇಕು. ಈ ಥರ ತಂತಿ ತಂತಿನೂ ಅಷ್ಟೇ, ಅವರು ಅಲ್ಗೋಗಿ ಕೇಳಿದಾಗ ಅವ್ರು ಕೊಡ್ತಾರೆ ನಮಗೆ, ಒಂದು ಎಕರೆಗೆ ಎಷ್ಟು ತಂತಿ ಬೇಕು ಅಂತ. ನಾವು ತೊಗೊಬಂದು ಎಲ್ಲ ಪೂರ್ತಿ ನಾವೇ ರೆಡಿ ಮಾಡ್ಕೋಬೇಕು. ರಿಂಗ್ಗಳಿಗೆಲ್ಲ ತಂತಿಗಳನ್ನೆಲ್ಲ ನುಲ್ದು ರೆಡಿ ಮಾಡಿ ಇಟ್ಕೊಬೇಕು, ಮತ್ತು ಬ್ರೇಕರ್ಗಳಿಗೆಲ್ಲ ತಂತಿಗಳನ್ನೆಲ್ಲ ನುಲ್ದು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಕೋಲ್ಗಳು ಊರಾದಮೇಲೆ ಆ ತಂತಿಗಳನ್ನ ರಿಂಗ್ ಹಾಕಿ ಮಡಗಬೇಕು. ಹಂದಿ ಇಲ್ಲಿ ಟಚ್ ಆದ ತಕ್ಷಣ ಏನು ಮಾಡುತ್ತೆ, ಒಳಗಡೆಗೆ ಬರಲ್ಲ, ಜುಮ್ ಅನ್ನುತ್ತಲ್ಲ, ಹಂಗಾಗಿ ಏನು ಮಾಡುತ್ತೆ, ಹಂದಿಗೇನು ತೊಂದರೆ ಆಗಲ್ಲ, ಸಾಯಲ್ಲ ಹಂದಿ. ನೆಕ್ಸ್ಟ್ ಈ ತೋಟದ ಕಡೆ ತಿರುಗೂ ನೋಡಲ್ಲ ಅದು. ಒಂದು ಮಾತೆ ಬರೋ ಟೈಮಲ್ಲಿ ಕರೆಕ್ಟಾಗಿ ಹಂದಿ ಕಾಟ ಸ್ಟಾರ್ಟ್ ಆಗಿಬಿಡುತ್ತೆ. ಅವಾಗ ಹೆಂಗೆ ಅಂದರೆ ಎಕ್ ಅರ್ಧ ಎಕರೆ ಮುಕ್ಕಾಲು ಎಕರೆ ಒಡೆದು ಎತ್ತಾಕ್ಬಿಟ್ಟು ಹೊರ್ಟೋಗ್ಬಿಡುತ್ತೆ. ಅದೇನಂದರೆ ಒಳ್ಳೊಳ್ಳೆ ಮಾತನ್ನೇ ತಿಂದ್ಬಿಟ್ಟು ಹೋಗೋದು ಜೋಳ. ರೈತರು ಬೆಳೆದಿದ್ದೆಲ್ಲ ಅಲ್ಲೇ ತಿನ್ಕೊಂಡು ಹೊರ್ಟೋಗ್ಬಿಟ್ರೆ ಉದ್ಧಾರ ಆಗೋದೆಲ್ಲಿ ರೈತರು ನಾವು? ಹಂಗಾಗಿ ಏನು ಮಾಡಬೇಕು, ಸೋಲಾರ್ನ ನೀಟಾಗಿ ಫಿಟ್ ಮಾಡಿಸಿ. ಯಾರೊಬ್ಬರು ರೈತರಿಗೂ ಉಪಯೋಗ ಇದೆ. ಇದು ಕೊಳ್ಳೇಗಾಲದಲ್ಲಿ ಸಿಗುತ್ತೆ ಸಿಗುತ್ತೆ ಅದು ಬಿಟ್ಟರೆ ಅನೂರಲ್ಲಿ ಸಿಗುತ್ತೆ.
ಹದಿನೈದು ಸಾವಿರ ರೂಪಾಯಿಗೂ ಸಿಗುತ್ತೆ, ಇಪ್ಪತ್ತೈದು ಸಾವಿರ ರೂಪಾಯಿಗೂ ಸಿಗುತ್ತೆ. ಎಕ್ಸ್ಟ್ರಾ ಏನು ತೊಗೋಬೇಕು ಅಂದರೆ ರಿಂಗ್ ತೊಗೋಬೇಕು, ಬ್ರೇಕರ್ ತೊಗೋಬೇಕು, ತಂತಿ ತೊಗೋಬೇಕು. ಇಷ್ಟು ಐಟಮ್ ನಾವು ತೊಗೋಬೇಕು ಬಂಡವಾಳ ಹಾಕಿ. ಅವರು ಟೋಟಲ್ ಕಾಸ್ಟು ಇಪ್ಪತ್ತೈದು ಸಾವಿರ ಹೇಳಿದ್ರು, ಮೇಲೆ ಒಂದು ಐದು ಸಾವಿರ ಆರು ಸಾವಿರ ಆಗಿರ್ಬೋದೇನೋ ಅಷ್ಟೇ. ಇಡೀ ತೋಟ ಎಲ್ಲ ಇದೇ ಥರ ಸೋಲಾರ್ ಮಾಡೋರೆ. ಹೆಂಗೆ ಸೌಂಡ್ ಬರುತ್ತೆ ಅಂತ ಟಪ್ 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 ಟಪ್. ಏನಂದರೆ ಅದು ಹಾಕಾಗ ಏನು ಮಾಡಬೇಕು ಅಂದರೆ ಹಸಿ ಗಿಡಗಳೆಲ್ಲ ಇರಬಾರ್ದು, ನೀಟಾಗಿ ಕಟಿಂಗ್ ಆಗಿರಬೇಕು ಹಸಿ ಗಿಡಗಳೆಲ್ಲ. ಏನಂದರೆ ಅದಕ್ಕೆ ತಾಕಿದ್ರೆ ಏನಾಗುತ್ತೆ, ಹಸಿ ಗಿಡ ತಾಕ್ತಿರೋವರೆಗೂ ಚಾರ್ಜಿಂಗ್ ಎಲ್ಲ ಖಾಲಿ ಆಗಿಬಿಡುತ್ತೆ, ವೇಸ್ಟು ಅದು. ಅದಕ್ಕೆ ಏನು ಮಾಡಬೇಕು, ತೋಟ ಫಸ್ಟು ಮಾತೆ ಬರೋ ಟೈಮಲ್ಲಿ ತೋಟ ಸುತ್ತ ಕ್ಲೀನ್ ಮಾಡಿಸ್ಬೇಕು. ಗಿಡ ಎಲ್ಲ ಕುಯ್ದು ರೆಡಿ ಮಾಡಿಕೊಂಡು ಕೋಲು ಹಾಕಬೇಕು. ಕೋಲು ಹಾಕಿ ರೆಡಿ ಇಟ್ಕೊಂಡ್ರೆ ಆಮೇಲೆ ಬ್ರೇಕರ್ಗಳು ಹಾಕಿ ರಿಂಗ್ಗಳು ಕಟ್ಟಿಟ್ಕೊಂಡು ಆಮೇಲೆ ತಂತಿ ಬಿಡಬೇಕು. ತಂತಿ ಎಲ್ಲ ಬಿಟ್ಟಾದಮೇಲೆ ಕನೆಕ್ಟ್ ಕೊಡಬೇಕು. ಈಗ ಈ ಥರ ಕೊಡೋದ್ರಿಂದ ಎಷ್ಟೋ ರೈತ್ರಿಗೆ ಉಪಯೋಗ ಆಗುತ್ತೆ. ಕಡಲೆಕಾಯಿ ಹಾಕ್ತಾರೆ, ತೆಂಗಿನ ಮರ ಅಂತೂ ದೊಡ್ಡ ಮರ ಬಂದಿದ್ರೂ ಬೇರು ಸಮೇತ ಒಡೆದು ಬಿಡುತ್ತೆ. ಗಿಡ ಸತ್ತಂಗೆ ಅಂದ್ಕೊಳ್ಳಿ ಅದು. ಇನ್ನು ಅವ್ನು ಕಷ್ಟಪಟ್ಟು ಪಾಪ ಎಷ್ಟೋ ವರ್ಷದಿಂದ ಕಾಪಾಡಿರ್ತಾನೆ, ಆದರೆ ಎಲ್ಲ ಒಡೆದು ಸಾಯಿಸ್ಬಿಟ್ಟು ಹೊರ್ಟೋಗ್ಬಿಡುತ್ತೆ. ನೋಡಿ, ಇಷ್ಟೇ. ತುಂಬ ಚೆನ್ನಾಗಿದೆ ಸೋಲಾರು. ಯಾರೆಲ್ಲ ಹಾಕ್ಸ್ಬೇಕು ಅಂತಿದ್ದೀರಾ ಹಾಕ್ಸಿ. ನೋಡಿ, ಅದೇ ಬ್ರೇಕರು. ಅವರು ಎರಡು ಲೈನ್ ಹಾಕಿದ್ದಾರೆ, ಹಾಕೋರು ಮೂರು ಲೈನ್ ಹಾಕ್ಬೋದು, ಬೇಡ ಅಂದರೆ ಒಂದು ಲೈನ್ ಹಾಕ್ಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಹಾಕಿ. ಇಲ್ಲೇನಂದರೆ ಅವ್ರು ಎರಡೇ ಲೈನ್, ಯಾಕಂದರೆ ಹಂದಿ ಕುಳ್ಳನೇ ಅಲ್ವಾ, ಕೆಳಗಡೆನೇ ನುಗ್ಬಿಡುತ್ತೆ ಜಾಸ್ತಿ, ಹಂಗಾಗಿ ಅವರು ಎರಡೇ ಲೈನ್ ಹಾಕಿರೋದು. ನಾವು ಬೇಕು ಅಂದರೆ ಮೂರು ಲೈನು, ಒಂದು ಲೈನಲ್ಲಿ ಒಂದು ಮೂಲೆ ಬ್ರೇಕರು ಎರಡು ಹಾಕಬೇಕು, ಈ ಕಡೆ ಒಂದು ಈ ಕಡೆ ಒಂದು, ಒಂದು ಲೈನ್ಗೆ. ಅದೇ ನಾವು ಮೂರು ಸ್ಟೆಪ್ ನಾಲ್ಕು ಸ್ಟೆಪ್ಪು ಅಂದರೆ ಒಂದು ಲೈನ್ಗೆ ಎರಡೆರಡು ಅಂದರೆ ಎರಡು ನಾಲ್ಕು ಆರು ಎಂಟು, ಒಂದು ಮೂಲೆಗೆ ಎಂಟೆಂಟು. ನಿಮ್ಮ ತೋಟದಲ್ಲಿ ಜಮೀನು ಹೆಂಗಿದೆ ಅದ್ರ ಮೇಲೆ ಬ್ರೇಕರ್ ತೊಗೋಬೇಕು. ನೀವು ಫಸ್ಟು ನಿಮ್ಮ ಜಮೀನೆಲ್ಲ ನೋಡಿಕೊಂಡು ನೀಟಾಗಿ ಹೋಗಿ ಇಷ್ಟು ಬ್ರೇಕರ್ ಬೇಕು, ಇಷ್ಟು ರಿಂಗ್ ಬೇಕು ಅಂತ ನೋಡಿ ತೊಗೊಳ್ಳಿ. ನೋಡಿ, ನಾನು ಮುಟ್ಟಿ ನೋಡೋಣ ಹೆಂಗಿದೆ ಏನು ಅಂತ ಮುಟ್ಟಿ ನೋಡಿದೆ, ನನಗೆ ಒಂದು ಸತಿ ಕರೆಂಟ್ ಶಾಕ್ ಹೊಡೆದ್ಬಿಡ್ತು. ಆಮೇಲೆ ನಾನು ಕೈ ಎತ್ಕೊಂಡ್ಬಿಟ್ಟೆ, ಅಯ್ಯಪ್ಪ ಶಿವ ಅಂತ. ಸ್ವಲ್ಪ ಜೋಳದ ಹತ್ರನೇ ಹಾಕೋದ್ರಿಂದ ಒಳಗಡೆಗೆ ಹೋಗಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ. ಸೋಲಾರ್ ಹಾಕೋರು ಆಲ್ಮೋಸ್ಟ್ ಹಾಕ್ಸ್ಬೋದು ಎಲ್ಲರೂ. ಹದಿನೈದು ಸಾವಿರ ರೂಪಾಯಿಗೆಲ್ಲ ಬರುತ್ತೆ. ಇನ್ನು ನಾವು ಜಾಸ್ತಿ ಬಜೆಟ್ ಹಾಕ್ತೀವಿ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಹಾಕ್ಬೋದು. ನೋಡಿ, ಈ ಥರ ಇದೆ ಸೋಲಾರು. ಕೊಳ್ಳೇಗಾಲ ಸಿಗುತ್ತೆ.